ಹಾಯ್, ಹಲೋ, ನಮಸ್ಕಾರ. This is yours Karthik. So ಗುರುವಾರ ಹಬ್ಬದ ಶುಭಾಶಯಗಳನ್ನ ನಾನು ನಿಮಗೆ ತಿಳಿಸ್ದ. ಇವತ್ತಿನ ಯಾರಪ್ಪ ನೆಕ್ಸ್ಟ್ ಸಚಿವ ಅಂತ ಅಂದರೆ, ಈ ಡೈಲಾಗು ತುಂಬ ಟ್ರೆಂಡಿಂಗ್ ಆಗಿತ್ತು. ಏನು, ಮಾದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ ನಿನಗೂ ಫ್ರೀ, ಅವನಿಗೂ ಫ್ರೀ, ಎಲ್ರಿಗೂ ಫ್ರೀ ಅಂತ, ಫ್ರೀ ಹೆಡ್ತೀನಿ ಅಂತ ಹೇಳಿ ಒಂದಕ್ಕೆರಡು ಡಬಲ್ ರೇಟ್ ಮಾಡಿದ್ರು. ಸೊ ನನ್ನ ಅದರ್ ದಾನ್ ಗೊತ್ತಾಗಿರ್ಬೋದು, ಇದು ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟು, ಅಂದರೆ ವಿದ್ ವಿದ್ಯುತ್ ಶಕ್ತಿ ಇಲಾಖೆ, ಅಂದರೆ ಪವರು. ಸೊ ಯಾರಪ್ಪ ಮಂತ್ರಿ ಅಂದರೆ ಏತ್ಲಾಂಡಿ ಸಚಿವ ಅಲಿಯಾಸ್ ಚಿಕ್ಕಮಗಳೂರಿನ ಉಸ್ತುವಾರಿ ಸಚಿವ ಅಲಿಯಾಸ್ ತೆಲುಗು ಆ, ತೆಲುಗು ನಾಡಿಂದ ಇಲ್ಲಿ ಬಂದು ಆ, ಜೀವನನ ಕಟ್ಕೊಂಡಂಥ ಅಲಿಯಾಸ್ ಒಬ್ಬ ವೇಸ್ಟ್ ಸಚಿವ ಅಂತಲೇ ಹೇಳ್ಬೋದು. So none other than K J George. So ಹಿಂಗೆ ಅಶೋಕ್ ಏನೋ ಸ್ಟೇಟ್ಮೆಂಟ್ ಕೊಟ್ಟಾಗ, ಅಶೋಕ್ಗೆ ಏನ್ರಿ ಗೊತ್ತು, ನಾನು ಎಂಬತ್ತೊಂಬತ್ತರಿಂದ ಚುನಾವಣೆಯಲ್ಲಿ ಇದ್ದೀನಿ, ಆವಾಗಲೇ ನಾನು ಎಮ್ ಎಲ್ ಎ ಆಗಿದ್ದೆ ಸರ್ವಜ್ಞ ನಗರದಲ್ಲಿ ಅಂತ ಹೇಳ್ದಂಥ ಒಬ್ಬ ಏತ್ಲಾಂಡಿ ಸಚಿವ ಇವನು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವರೆಲ್ಲ ನಿಜವಾಗ್ಲೂ ಮನುಷ್ಯರ ಇವರು? ಇವರು ನಮಗೆ ಫ್ರೀ ಹಿಟ್ಟಿದ್ರು, ಮೂರು ರೂಪಾಯಿ ಇರೋದನ್ನ ಏಳು ರೂಪಾಯಿ ಮಾಡಿದ್ರಲ್ಲ, ಇವರು ನಿಜವಾಗ್ಲೂ ಇವನು ಸಚಿವನ ಏನೋ ಗೊತ್ತಿಲ್ಲ. ಕೈಗಾರಿಕೆಗಳು ಬರಲಿಲ್ಲ. ಆಮೇಲೆ ಭ್ರಷ್ಟಾತೀತ ಭ್ರಷ್ಟ ಆಗಿದೆ ಪವರ್ ಡಿಪಾರ್ಟ್ಮೆಂಟು. ಒಂದು ಏನಪ್ಪ ಖುಷಿ ವಿಚಾರ ಅಂತ ಅಂದರೆ, ಅವ್ರಿಗೆ ಎಸ್ ಎಂ ಕೃಷ್ಣ ಅವ್ರು ಮಾಡಿದಂಥ ಒಂದು ಕೊಡುಗೆ, ಅದನ್ನು ಕಾರ್ಪೊರೇಷನ್ ಆಗಿ ಎಲ್ಲನೂ ಚೆಸ್ಕಾಮು, ಮೆಸ್ಕಾಮು, ಬೆಸ್ಕಾಮು ಈ ಥರ ಎಲ್ಲ ಮಾಡಿದಂಥ ಒಂದು ಫಲವಾಗಿ ಅವ್ರದ್ದು, ಅಂದರೆ ಅಧಿಕಾರಿಗಳ ಒಂದು ವರ್ಗದಿಂದ, ಆಮೇಲೆ ನಮ್ಮ ರೇವಣ್ಣ ಮಂತ್ರಿ ಆಗಿದ್ದಾಗ ತುಂಬ ಚೆನ್ನಾಗಿ ನಡೀತು. ಆ ಎಲ್ಲ ಒಂದು ಇದರಿಂದ ಸೊ ಪವರ್ ಡಿಪಾರ್ಟ್ಮೆಂಟ್ ಇನ್ನೂ ಜೀವಂತವಾಗಿದೆ. ಆದರೆ ಇವರು ಇವನಂತೂ ವರ್ಸ್ಟಲ್ಲಿ ವರ್ಸ್ಟು, ಇವನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ನಮಗೆ ಗೊತ್ತು, ನಿಮಗೂ ಗೊತ್ತು. Because ಇವನು ಗೃಹ ಸಚಿವ ಆಗಿದ್ದ ಅವಾಗ ಡಿ ಕೆ ರವಿ ಹತ್ಯೆ ಆಯಿತು. ಅದೆಲ್ಲ ಬಿಡಿ, ಅದು ಎಲ್ಲರದ್ರಲ್ಲೂ ಬರುತ್ತೆ. ಬಟ್ ಇವನು ಭ್ರಷ್ಟಾತೀತ. ಇವನ ಹೆಸರು ಹೇಳ್ಬಿಟ್ಟು ಗಣಪತಿ ಅನ್ನೋ ಒಬ್ಬ ಪ್ರಾಮಾಣಿಕತೆ ಇರೋದ ಶೂಟ್ ಮಾಡ್ಕೊಂಡು ಡಿ ಕೆ ರವಿದು ಹಂಗಾಯ್ತು. ಸೊ ಈ ನಾನು ಏನಕ್ಕೆ ಹೇಳೋದು ಅಂದರೆ, ಇವನು ಪಪ್ಪೆಟ್ ಅಂದರೆ ಪಪ್ಪೆಟ್ಟು ಸಿದ್ದರಾಮಯ್ಯಂದು. ಅದು ಏನೇನು ತೋರಿಸಿದಾನೋ, ಏನು ಕೊಟ್ಟಿದ್ದಾನೋ ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯನಿಗೆ ಭಾಳ ಪರಮಾಪ್ತ. ಅದು ಯಾವ ಮಟ್ಟಕ್ಕೆ ಅಂದರೆ, ಒಬ್ಬ ಮಾಸ್ಕರ್ಡ್ ಗಿರಾಕಿ, I P S ಅಧಿಕಾರಿ, ರಿಟೈರ್ಡು, ಅಂದರೆ ಅವನು ಇದು ಏನು ವಾಲಂಟ್ರಿ, ಆ ಗಿರಾಕಿ, ಮಾಸ್ಕಾರ್ಡ್ ಗಿರಾಕಿ ಅಂದರೆ ಜಾತಿ ಇದಿರೋನ್ನ ಈ ಸಿದ್ದರಾಮಯ್ಯ ಕುರುಬ ಅನ್ನೋ ಒಂದು ಕಾರಣಕ್ಕೆ. ಬೇರೆಯವ್ರು ಯಾರೂ ಇರಲಿಲ್ವಾ? ಅಜಯ್ ಕುಮಾರ್ ಸಿಂಗ್ ಅಂತವ್ರು ಇರಲಿಲ್ವಾ? ಅಥವಾ ಬೇಕು ಅಂದರೆ ಇನ್ನೂ ತುಂಬ ಜನ, ಕಿಶೋರ್ ಚಂದ್ರ ಅಂತವ್ರು ಇರಲಿಲ್ವಾ? ಮಧುಕರ್ ಶೆಟ್ರ್ ಅಂತವ್ರು ಇರಲಿಲ್ವಾ? ಅವನ್ನ ಏನೋ ಪಾಪ ಇದು ಏನು ಅಡ್ವೈಸರ್ ಆಗಿ ಕ ನಮ್ಗೆ ನಾವು ಕೊಡೋ ಬಿಟ್ಟಿ ದುಡ್ಡು ಹೆ ಅವನಿಗೆ ಸಂಬಳ ಕೊಡೋ ಒಂದು ಭಿಕ್ಷೆ ಒಂದು ಇದು ಅವೆಲ್ಲ ವೇಸ್ಟ್ ಮಾಡ್ಕೊಂಡು ಅಣ್ಣನ ಇಟ್ಕೊಂಡಿದ್ದ. ಆಗಲೂ ಇವನೇನು ಮಾತಾಡಲಿಲ್ಲ. ಆಮೇಲೇನೋ ಇವನು ರಾಜೀನಾಮೆ ಕೊಡಬೇಕಾಗಿ ಬಂತು, ಮತ್ತೆ ಬಂದ. Is A unfit ರೀ ಇವನು. ಆಮೇಲೆ ಇವನು ಇವಂದೇನು ಮೇಯ್ನು ಅಂದರೆ, ಸೊ ಸೋನಿಯಾದು ಇವಂದು ಒಂದೇ ಧರ್ಮ, ಕ್ರಿಶ್ಚಿಯನ್ರು. ಹಂಗಾಗಿ ಇವನಿಗೆ ಒಂದು ಚ- ಇದು. ಅದು ಬಿಟ್ಟರೆ is A utter flop.
ಅಧಿಕಾರಿಗಳಿಂದ ಇವತ್ತು ಪವರ್ ಡಿಪಾರ್ಟ್ಮೆಂಟ್ ತುಂಬ ಚೆನ್ನಾಗಿರೋದು. ಅದಕ್ಕೆ ಮೇಯ್ನ್ ಬೇಸ್ ತುಂಬ ಶೋಭಾ ಕರಂದ್ಲಾಜೆ ಆಗಿದ್ದರು, ನನ್ನ ರೇವಣ್ಣ ಆಗಿದ್ದರು, and then so called Tihar jail ಅಕ್ಕಿ ಅದ ಅದು ಆಗಿತ್ತು. ಬಟ್ ಏನು ಅದೇ ಒಳ್ಳೆ ಕಮಿಷನ್ನು ಅದು ಇದು ದಂಧೆ ಅದೆಲ್ಲ ಮಾಡಿ ಒಂದು ಒಳ್ಳೆ ಕೆಲಸ ಮಾಡಿದ್ದ ತಿಹಾರ್ ಜೈಲ್ ಅಕ್ಕಿ. ಏನಪ್ಪ ಅಂದರೆ, ಯಾರೇ ಟ್ರಾನ್ಸ್ಫಾರ್ಮರ್ ಇದ್ದರು, ಪ್ರತಿ ಯಾರದೇ ಬೋರ್ ಇದ್ದರು ಅದಕ್ಕೆ ಒಂದೊಂದು ಟ್ರಾನ್ಸ್ಫಾರ್ಮರ್ನ ತನ್ನ ಒಂದು ಕಮಿಷನ್ ದಂಧೆಯಲ್ಲಿ ಜನಗಳಿಗೆ ಎಂಟೈರ್ ರಾಮನಗರ ಜಿಲ್ಲೆಗೆ ಮಾಡಿಕೊಟ್ಟಿದ್ದ. ಅದೊಂದು ನಾ ಇದನ್ಬೋದು. ಬಟ್ ಇವನು ಅದೂ ಇಲ್ಲ, ಏತ್ಲಾಂಡಿ ಮಂತ್ರಿ, ಪವರ್ ಮಿನಿಸ್ಟರ್ಗೆ ಪವರ್ ಇಲ್ಲ. ಸೊ ಇವನಿಗೆ ಮಾರ್ಕ್ಸ್ ಕೊಡೋ ಅಂಥದ್ದು ಏನೂ ಇಲ್ಲ. ಆದರೆ ದುರ್ದೈವ ಏನು ಮಾಡೋದಕ್ಕಾಗಲ್ಲ. ಸೊ ಇವರು ನಮ್ಮ ಹದಿನಾರನೇ ಸಚಿವ ಕೆ ಜೆ ಜಾರ್ಜ್. ಸೊ ನಮಸ್ಕಾರ ಸ್ನೇಹಿತರೆ, as usual it's yours signing off.